Karwar Ankola ಭಾಗದ ಸಾರಿಗೆ ವ್ಯವಸ್ಥೆ ಸಂಪೂರ್ಣ ಹಳಿ ತಪ್ಪಿದೆ. ಇದು ಕೇವಲ ತಾಂತ್ರಿಕ ದೋಷವಲ್ಲ, ಬದಲಾಗಿ ನಮ್ಮ ಭಾಗದ ಜನಪ್ರತಿನಿಧಿಗಳ ಘೋರ ನಿರ್ಲಕ್ಷ್ಯ ಮತ್ತು ಸಾರಿಗೆ ಡಿಪೋಗಳಲ್ಲಿ ದಶಕಗಳಿಂದ ಠಿಕಾಣಿ ಹೂಡಿರುವ ಅಧಿಕಾರಿಗಳ ಬೇಜವಾಬ್ದಾರಿತನಕ್ಕೆ ಹಿಡಿದ ಕೈಗನ್ನಡಿ. ಹಳೆಯ ಗುಜರಿ ಬಸ್ಗಳನ್ನು ರಸ್ತೆಗೆ ಇಳಿಸಿ ಪ್ರಯಾಣಿಕರನ್ನ ಸಾವಿನ ಅಂಚಿಗೆ ದೂಡುತ್ತಿರುವ ಈ ವ್ಯವಸ್ಥೆಯ ವಿರುದ್ಧ ಈಗ ಜನಸಾಮಾನ್ಯರು ಆಕ್ರೋಶ ಕಟ್ಟೆ ಹೊಡೆಯುತ್ತಿದೆ. ದಶಕಗಳ ಸ್ಥಿತಪ್ರಜ್ಞ ಅಧಿಕಾರಿಗಳ ಅಸಡ್ಡೆ. ಡಿಪೋಗಳಲ್ಲಿ ಕಳೆದ ಹತ್ತಾರು ವರ್ಷಗಳಿಂದ ಒಂದೇ ಕಡೆ ಅಂಟಿಕೊಂಡಿರುವ ಕೆಲವು ಅಧಿಕಾರಿಗಳಿಗೆ ಇಲ್ಲಿನ ಜನರ ಕಷ್ಟಕ್ಕಿಂತ ತಮ್ಮ ಕುರ್ಚಿ ಉಳಿಸಿಕೊಳ್ಳುವುದೇ ಮುಖ್ಯವಾಗಿದೆ. ಬಸ್ಗಳ ನಿರ್ವಹಣೆಗೆ ಬರುವ ಅನುದಾನ ಎಲ್ಲಿ ಹೋಗ್ತಿದೆ ಎಂಬ ಪ್ರಶ್ನೆ ಕಾಡ್ತಿದೆ. ಸರಿಯಾದ ಮೇಲ್ವಿಚಾರಣೆ ಇಲ್ಲದೆ ಗುಜರಿ ಸೇರಬೇಕಾದ ಬಸ್ಗಳಿಗೆ ಕಣ್ಣು ಮುಚ್ಚಿ ಪಾಸಿಂಗ್ ನೀಡುತ್ತಿರುವ ಆರ್ಟಿಒ ಅಧಿಕಾರಿಗಳ ನಡೆ ಕೂಡ ಅನುಮಾನಾಸ್ಪದವಾಗಿದೆ. ನಡು ರಸ್ತೆಯಲ್ಲೇ ತುಂಡಾದ ಎಕ್ಸೆಲ್, ಸ್ತಬ್ಧವಾದ ಸಂಚಾರ. ಇಂದು ಕಾರವಾರದಿಂದ ಸಿದ್ದಾರಕ್ಕೆ ತೆರಳುತ್ತಿದ್ದ ಬಸ್ ಕಿನ್ನರ್ ಬೋರಿಬಾಗ ಎಂಬಲ್ಲಿ ನಡು ರಸ್ತೆಯಲ್ಲೇ ಎಕ್ಸೆಲ್ ಕಟ್ಟಾಗಿ ನಿಂತಿತು. ಇದರಿಂದಾಗಿ ಇಡೀ ರಸ್ತೆ ಬಂದಾಗಿ ನೂರಾರು ವಾಹನ ಸವಾರರು ಹಾಗೂ ಶಾಲಾ ಮಕ್ಕಳು ಬಿಸಿಲಿನಲ್ಲಿ ತತ್ತರಿಸಿದರು. ಇದು ಅಪಘಾತಕ್ಕೆ ಆಹ್ವಾನ ನೀಡುವಂತಹ ಸ್ಥಿತಿ. ಇಂಜಿನ್ ಆಫ್ ಮಾಡಿದ್ರೆ ಮುಗಿದೇ ಹೋಯಿತು. ಬಸ್ ನಿಲ್ದಾಣದಲ್ಲಿ ಬಸ್ಗಳು ನಿಂತಿದ್ದರೂ ಇಂಜಿನ್ ಮಾತ್ರ ಅಬ್ಬರಿಸುತ್ತಿರುತ್ತದೆ. ಬ್ಯಾಟರಿಗಳ ಸ್ಥಿತಿ ಎಷ್ಟು ದಯನೀಯವಾಗಿದೆ ಅಂದರೆ ಒಮ್ಮೆ ಇಂಜಿನ್ ಆಫ್ ಮಾಡಿದ್ರೆ ಮತ್ತೆ ಚಾಲು ಮಾಡಲು ಪ್ರಯಾಣಿಕರೇ ಬಂದು ತಳ್ಳಬೇಕು. ಇಂದು ಬೆಳಗ್ಗೆ ನಾಲ್ಕು ಬಸ್ಸುಗಳು ಎರಡು ಗಂಟೆಗಳ ಕಾಲ ಇಂಜಿನ್ ಚಾಲನೆಯಲ್ಲಿಯೇ ಇರಿಸಲಾಗಿತ್ತು. ಇಂಧನ ವ್ಯರ್ಥವಾಗುತ್ತಿದ್ದರೂ ಅಧಿಕಾರಿಗಳಿಗೆ ಮಾತ್ರ ಇದು ನಿತ್ಯದ ಕಾಯಕವಾಗಿ ಕಂಡುಬರ್ತಿದೆ. ಅಚ್ಚರಿಯ ವಿಷಯವೇನೆಂದರೆ ಈ ಭಾಗದ ಬಹುತೇಕ ಬಸ್ಗಳಲ್ಲಿ ಹ್ಯಾಂಡ್ ಬ್ರೇಕ್ ಕೆಲಸ ಮಾಡ್ತಿಲ್ಲ. ಚಾಲಕರು ಬಸ್ ನಿಲ್ಲಿಸಿದಾಗ ಗಾಲಿಗೆ ಕಲ್ಲುಗಳನ್ನು ಆಸರಿಯಾಗಿ ಇಡಬೇಕಾದ ಅನಿವಾರ್ಯತೆ ಇದೆ. ಕಳೆದ ವಾರವಷ್ಟೇ ನಗ್ಗೆಕೋವೆ ಘಟ್ಟದಲ್ಲಿ ಬ್ರೇಕಪ್ ಮತ್ತು ಕ್ಲಚ್ ಫೇಲ್ ಆಗಿ ಬಸ್ ಹಿಂದಕ್ಕೆ ಚಲಿಸಿ ಭೀತಿ ಸೃಷ್ಟಿಸಿತ್ತು. ಚಾಲಕನ ಸಮಯ ಪ್ರಜ್ಞೆಯಿಂದ ದೊಡ್ಡ ಅನಾಹುತ ತಪ್ಪಿತೇ ಹೊರತು ಸಾರಿಗೆ ಇಲಾಖೆಯ ಸಿದ್ಧತೆಯಿಂದಲ್ಲ. ಜನಪ್ರತಿನಿಧಿಗಳೇ, ನಿಮ್ಮ ಮೌನಕ್ಕೆ ಬೆಲೆ ಎಷ್ಟು? ಚುನಾವಣೆ ಬಂದಾಗ ಅಭಿವೃದ್ಧಿಯ ಮಂತ್ರ ಜಪಿಸುವ ಜನಪ್ರತಿನಿಧಿಗಳು ದಿನನಿತ್ಯ ಜನರು ಅನುಭವಿಸುತ್ತಿರುವ ಈ ಜೀವನ್ ಮರಣ ಹೋರಾಟದ ಬಗ್ಗೆ ಮೌನಕ್ಕೆ ಶರಣಾಗಿರುವುದೇಕೆ? ಅಧಿಕಾರಿಗಳ ಮೇಲೆ ಇರಬೇಕಾದ ನಿಯಂತ್ರಣ ತಪ್ಪಿದೆಯೇ ಅಥವಾ ಇವೆಲ್ಲವೂ ನಿಮಗೆ ಕಾಣುತ್ತಿಲ್ವೇ? ಒಟ್ನಲ್ಲಿ ಕಾರವಾರ Ankola ಭಾಗದ ಸಾರಿಗೆ ವ್ಯವಸ್ಥೆ ಐಸಿಯುನಲ್ಲಿದೆ. ಇನ್ನಾದರೂ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಎಚ್ಚೆತ್ತುಕೊಂಡು ಈ ಭಾಗದ ಜನರಿಗೆ ಸುರಕ್ಷಿತ ಪ್ರಯಾಣದ ಹಕ್ಕನ್ನು ಒದಗಿಸಿಕೊಡಬೇಕಿದೆ. ಇಲ್ಲವಾದಲ್ಲಿ ಜನರೇ ಬೀದಿಗಿಳಿದು ಪ್ರತಿಭಟಿಸುವುದು ದೂರವಿಲ್ಲ. Nikhil Ashukar, K M M news, Belagavi.
आदर्शा ड्रेस सर्कल केवल पुरुषों के लिए लाए हैं ब्रांडेड शर्ट्स, टी शर्ट्स और जीन्स की नवीनतम रेंज। आदर्श ड्रेस सर्कल, खड़े बाजार, बेलगावी।